ಗುರುವಿನ ಮಹಿಮೆ ಬಗ್ಗೆ ಸರ್ವತ್ರ ವರ್ಣನೆ ಸಿಗುವುದು. ಆಚಾರ್ಯರು ಸಾಮಾನ್ಯ ಬದುಕಿನಲ್ಲಿ ಯಾವ ವ್ಯಕ್ತಿ ಯಾರಿಗೆ ಗುರುವಾಗಬಲ್ಲರೆಂದು ತಿಳಿಸುವರು. ಸ್ತ್ರೀಯರಿಗೆ ಪತಿ ಹಾಗೂ ಗೃಹಸ್ಥರಿಗೆ ಅತಿಥಿ ಗುರುವಾಗುವರು. ಬ್ರಾಹ್ಮಣ, ಕ್ಷತ್ರಿಯ ಮತ್ತು ವೈಶ್ಯರಿಗೆ ಅಗ್ನಿಹೋತ್ರ ಗುರುವಾದರೆ ಚಾತುರ್ವರ್ಣಗಳಿಗೆ ಬ್ರಾಹ್ಮಣ ಗುರುವಾಗುವನು. ಅಪರಂಜಿಯನ್ನು ಓರೆಗಲ್ಲಿನ ಮೇಲೆ ಉಜ್ಜಿ ಕುಲುಮೆಯಲ್ಲಿ ಕರಗಿಸಿದರೆ ಶುದ್ಧತ್ವದ ಗುರುತು ಸಿಗುವುದು. ಮನುಷ್ಯನು ಶ್ರೇಷ್ಠ ಕರ್ಮಗಳನ್ನು ಮಾಡುವುದರಿಂದ ಉದ್ಭವಿಸುವ ಸದ್ಗುಣಗಳಿಂದ ಅಂತೆಯೇ ಅವನು ಗುರುತಿಸಲ್ಪಡುವನು. ಮನುಷ್ಯನು ತನ್ನ ಜೀವಮಾನದಲ್ಲಿ ಭಯ ಪಡಬಲ್ಲ ಪ್ರಮೇಯ ಇರುವುದಿಲ್ಲ. ಭಯರಹಿತ ಸಾಧನೆ ಸಾಧಿಸಬೇಕು. ಭಯದ ಸಂದೇಹ ಇದ್ದರೂ ಎದುರಬಾರದು. ವಿಪತ್ತು ಎದುರಾದಲ್ಲಿ ಸಂಕಲ್ಪ ಶಕ್ತಿಯಿಂದ ಎದುರಿಸಬೇಕೆಂದು ಆಚಾರ್ಯರು ತಿಳಿಸಿರುತ್ತಾರೆ. ಓರ್ವ ತಾಯಿಯಿಂದ ಜನಿಸಲ್ಪಡುವ ಮಕ್ಕಳಿಗೆ ಸಮಾನ ನಡತೆ ಇರಬೇಕೆಂಬ ನಿಯಮ ಇರುವುದಿಲ್ಲ. ಎಲ್ಲರ ಗುಣಗಳ ಭಿನ್ನತೆ ಕಾಣಬರುವುದು. ವಸ್ತು ಪ್ರಾಪ್ತಿಯ ಇಚ್ಛೆ ಇಲ್ಲದ ವ್ಯಕ್ತಿಯು ಅದನ್ನು ಪಡೆಯಲಾರನು. ವಿಷಯಗಳಲ್ಲಿ ವಾತ್ಸಲ್ಯವಿರದವನಿಗೆ ಶೃಂಗಾರ ಅಥವಾ ಸೌಂದರ್ಯ ಸಾಧನಗಳ ಇಚ್ಛೆ ಇರುವುದಿಲ್ಲ. ಸ್ಪಷ್ಟ ಅಭಿಪ್ರಾಯ ವ್ಯಕ್ತಪಡಿಸುವ ವ್ಯಕ್ತಿಯು ಕಪಟಿಯಾಗಲಾರನು ಎಂದು ಆಚಾರ್ಯರು ತಿಳಿಸಿರುವರು. ವಿದ್ಯಾರ್ಜನೆಯ ಅಭ್ಯಾಸದಿಂದಾಗಿ ಸೋಮಾರಿತನ ನಷ್ಟವಾಗುವುದು. ಪರರಿಗೆ ನೀಡಿರುವ ಹಣ ವಾಪಸ್ಸಾಗದು. ಜಮೀನಿನಲ್ಲಿ ಕಡಿಮೆ ಬೀಜ ಬಿತ್ತಿದರೆ ಫಸಲಿಗೆ ಹಾನಿ ಉಂಟಾಗುವುದು. ಹಣವನ್ನು ದಾನ ಮಾಡಿದರೆ ಅಕ್ಷಯವಾಗಿರುವುದು. ಮನುಷ್ಯನ ದಾರಿದ್ರತ್ವ ಸಮಾಪ್ತಿಯಾಗುವುದು. ಮನಸ್ಸಿನಲ್ಲಿ ಸದ್ಭಾವನೆ ಇಡುವುದರಿಂದ ಭಯ ನಾಶವಾಗುವುದು. ಮನುಷ್ಯರಲ್ಲಿ ದೋಷಗಳು ಹಲವು ಆಗಿರುವ ಕಾರಣ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸುವ ಪ್ರಮೇಯ ಬರುವುದು. ಕಾಮತೃಷೆಗಿಂತ ಭಯಂಕರ ರೋಗ ಮತ್ತೊಂದಿರದು. ಮೋಹದ ಕ್ರೋಧಕ್ಕೆ ಹೊರತು ಅಗ್ನಿ ಮುಂತಾದವುಗಳು ಶತ್ರುಗಳಲ್ಲ. ಮನುಷ್ಯನ ಮನುಷ್ಯತ್ವ ನಾಶಕ್ಕೆ ಕ್ರೋಧಾಗ್ನಿ ಕಾರಣ. ಸತ್ಕರ್ಮ ದುಷ್ಕರ್ಮಗಳ ಫಲವನ್ನು ಒಂಟಿಯಾಗಿ ಅನುಭವಿಸುವನು. ಜಗತ್ತಿನಲ್ಲಿ ಒಂಟಿಯಾಗಿ ಜನಿಸಿ ಒಂಟಿಯಾಗಿ ಸಾಯುತ್ತಾನೆ. ಸ್ವರ್ಗ ನರಕದಲ್ಲಿ ಕೂಡ ಅವನು ಒಂಟಿಯಾಗಿ ಪ್ರವೇಶಿಸುವನು. ಕರ್ಮಫಲ ಅವನಿಗೆ ಯಾವಾಗಲೂ ಬೆಂಗಾವಲಾಗಿ ಇರುವುದು. ವಿದೇಶಕ್ಕೆ ತೆರಳಿದ ಮನುಷ್ಯನಿಗೆ ತನ್ನ ಜ್ಞಾನ ಮತ್ತು ಬುದ್ಧಿಶಕ್ತಿ ನೆರವು ನೀಡುವುದು. ಮನೆಯಲ್ಲಿದ್ದಾಗ ಸ್ತ್ರೀ ಮನುಷ್ಯನ ನೆರವಿಗೆ ಬರುತ್ತಾಳೆ. ಔಷಧಿಯು ಅಸ್ವಸ್ಥರಿಗೆ ನೆರವಾಗುವುದು. ಮನುಷ್ಯನಿಗೆ ಮೃತ್ಯುವಿನ ಬಳಿಕ ಧರ್ಮವು ಸಖನಾಗುವುದು. ಮಳೆ ನೀರಿಗಿಂತ ಶ್ರೇಷ್ಠ ಜಲ ಬೇರೊಂದಿರದು. ಆತ್ಮಬಲವು ಮನುಷ್ಯನಿಗೆ ಶ್ರೇಷ್ಠ ಬಲ ಆಗಿರುವುದು. ನೇತ್ರಗಳು ತೇಜಸ್ಸು ನೀಡಿದರೆ ಅನ್ನವು ಮನುಷ್ಯನಿಗೆ ಅತಿ ಪ್ರಿಯ ವಸ್ತುವಾಗಿರುವುದು. ಜಗತ್ತಿನಲ್ಲಿನ ಜೀವರಾಶಿಗಳಿಗೆ ಒಂದಾದರೊಂದು ಬಯಕೆ ಅವಶ್ಯಕವಾಗಿ ಇರುತ್ತದೆ. ನಿರ್ಧನರು ಧನದ ಲಾಲಸೆ ಪಡೆದಿದ್ದರೆ ಪ್ರಾಣಿಗಳು ವಾಣಿಯನ್ನು ಪಡೆಯಲಿಚ್ಛಿಸುತ್ತವೆ. ಮನುಷ್ಯನು ಸ್ವರ್ಗಕ್ಕೆ ಹೋಗಲು ಸನ್ಯಾಸಿಗಳು ಸಾಯುಜ್ಯ ಪಡೆಯಲಿಚ್ಛಿಸುವರು. ಸತ್ಯದ ಮಹತ್ವದ ಬಗ್ಗೆ ವರ್ಣಿಸುತ್ತಾ ಸತ್ಯದಿಂದ ಜಗತ್ತಿನ ವ್ಯವಹಾರ ಸಾಗುವುದು. ಪ್ರಾಣಶಕ್ತಿ ಹಾಗೂ ಜಗತ್ತು ನಶ್ವರಗಳಾಗಿರುವ ಕಾರಣ ಮನುಷ್ಯನು ಯಾವಾಗಲೂ ಧರ್ಮದ ಬಗ್ಗೆ ಅಭಿರುಚಿ ಪಡೆದಿರಬೇಕು ಎಂದು ಆಚಾರ್ಯರು ವರ್ಣಿಸುತ್ತಾರೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.